ನೋಡ್ಬೇಕಾದ್ರೆ ಅಷ್ಟು ಸಖತ್ ಮಸಾಲ, ಬಾಯಲ್ಲಿ ಲಿಟ್ರಲಾಗಿ ನೀರು ಬರ್ತಾ ಇದೆ.
ಕಷ್ಟಪಟ್ಟರೆ ಸುಖ ಸಿಗ್ತದೆ ರೀ.
ಈಸಿಯಾಗಿ ಸಿಗಲ್ಲ ಏನು.
ಹಾಂ, ಯಾವಾಗ ಭೀ ಸಿಗಲ್ಲ ರೀ.
ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಮಸಾಲದಲ್ಲಿ ಮಾಡುವಂಥ ಒಂದು ಚಿಕನ್ ಸುಕ್ಕ. ಯಾವುದು ನಾವು ಯಾವ ಸೆಲೆಕ್ಟ್ ಮಾಡ್ಕೊಡೋದು, ಯಾವ ಚೆನ್ನಾಗಿರುತ್ತೆ? ನೀವೇ ಇದು ಚೆನ್ನಾಗಿದೆ.
ಇದು ಸರಿಯಾಗದ ರೀ.
ಇದು ಎರಡು ಕೋಳಿನ ಒಂದೇ ಕೈಯಲ್ಲಿ ಎತ್ತ ತುಂಬಾ ಕಷ್ಟ ಇದೆ. ಈ ಒಂದು ಕೋಳಿ ಇವತ್ತು ನಮ್ಮ ಒಂದು ಬಲಿಪಶು ಆಗ್ತಾ ಇದೆ. ಈ ತರ ನೀರನ್ನ ಬಿಸಿ ಮಾಡ್ಕೊಂಡು ಅದ್ರೊಳಗಡೆ ಹಾಕ್ತಾರಂತೆ, ಟೇಸ್ಟ್ ಇನ್ನೂ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಇದು ಹಾಕಿ ಹಾಕಿ.
ಹಾಕ್ತೀನಿ ನೋಡ್ರಿ ಈಗ.
ಆಯಿಲೇ ಹಾಕಿಲ್ಲ, ಅಲ್ಲಿ ನೋಡಿ ಆಯಿಲ್ ನಿಮ್ಗೆ ಹೆವಿ ಕಾಣಿಸುತ್ತೆ.
ಹಾಂ, ಆಯಿಲ್ ಭಾಳ ಕಮ್ಮಿ ಕುಡಿಯೋ ಮಂದಿಗೆ ಆಯಿಲ್ ಜಾಸ್ತಿ ಆದ್ರೆ ಹೆಂಗೆ ರೀ ಪಾಪ ಊಟ ಮಾಡೋದು.
ಇಲ್ಲೇ ಕೋಳಿ ಲೈವಲ್ಲಿ ಹಿಡಿದು ಅಲ್ಲೇ ಕಟ್ ಮಾಡಿ ಮಾಡಿಕೊಡುವಂಥದ್ದು. ಜಸ್ಟ್ 1000 ರೂಪಾಯಿಗೆ 4 ಜನಕ್ಕೆ ಅನ್ಲಿಮಿಟೆಡ್ ಆಗಿ ಊಟದ ಜೊತೆಗೆ ಈ ಒಂದು ಜವಾರಿ ಕೋಳಿಗೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂತ ಒಂದು ಜಾಗ. ಒಂದು ತಿಕ್ ಗ್ರೇವಿ, ಆಯಿಲಿಶ್ ಆಗಿರುವಂಥ ಗ್ರೇವಿ ರೈಸಿಗೆ ಒಳ್ಳೆ ಕಾಂಬೋ ಆಗಿರುತ್ತೆ. ಹಾ, ಬಂದ್ರು ಬಂದ್ರು ರೈಸ್. ಇದು ಕೂಡ ಅನ್ಲಿಮಿಟೆಡಾ? ರೆಡಿ ಮಾಡ್ಬೇಕಾದ್ರೆ ಹೆವಿ ಘಮ ಇರುತ್ತೆ. ಆ ಘಮನ ನಿಮಗೆ ಒಂದು ಕ್ರೇವಿಂಗ್ ಕ್ರಿಯೇಟ್ ಮಾಡ್ಬಿಡುತ್ತೆ ಅಂತ ಹೇಳ್ಬೋದು. ಖಾರ ಬೇಕಂದ್ರೆ ಜಾಸ್ತಿ ಖಾರ ಹಾಕ್ತಾರೆ.
ನೀವು ನಿಮ್ಮ ಬೆಂಗಳೂರದವ್ರಿಗೆ ಇಟ್ರಿ.
ಓಕೆ, ನಮ್ಮ ಬೆಂಗಳೂರು ಇಷ್ಟೇ.
ಹಾಂ, ನಮ್ಮ ಜನಕ್ಕಾದ್ರೆ ಇಟ್ಟು ಹಾಕ್ತೇವೆ ರೀ.
ಓಕೆ, ಓಹೋ ಹೋ ಹೋ ಹೋ. ಎಲ್ರಿಗೂ ನಮಸ್ಕಾರ, ನಾನು ಸಂತ. ಇವತ್ತು ನಮ್ಮ ಟ್ರಾವೆಲ್ ಕರ್ನಾಟಕದಲ್ಲಿ ನಾನೆಲ್ಲಿದ್ದೀನಪ್ಪ ಅಂದರೆ ಕಲಬುರಗಿಯಿಂದ ಎಕ್ಸಾಕ್ಟಾಗಿ ಒಂದು 25 ಕಿಲೋಮೀಟರ್ ದೂರ. ಕಳೆದ 25 ವರ್ಷಗಳಿಂದನೂ ಈ ಒಂದು ಜವಾರಿ ಕೋಳಿಗೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವಂಥ ಒಂದು ಜಾಗ. ಜಸ್ಟ್ 1000 ರೂಪಾಯಿಗೆ 4 ಜನಕ್ಕೆ ಅನ್ಲಿಮಿಟೆಡ್ ಆಗಿ ಊಟದ ಜೊತೆಗೆ ಈ ಒಂದು ನಾಟಿ ಕೋಳಿ, ಈ ಒಂದು ಜವಾರಿ ಕೋಳಿ ಇದೆಯಲ್ಲ, ಇದನ್ನ ಕುಕ್ ಮಾಡಿ ಕಣ್ಮುಂದೆನೇ ಕುಕ್ ಮಾಡಿ ನಿಮಗೆ ಸರ್ವ್ ಮಾಡುವಂಥದ್ದು. ಸುಕ್ಕ ಮತ್ತು ಸಾಂಬಾರ್ ಟೈಪಲ್ಲಿ ಸರ್ವ್ ಮಾಡುವಂಥ ಒಂದು ಜಾಗ. ಜಾಗದ ಹೆಸರೇನಪ್ಪ ಅಂದರೆ ನರೋಣದ ಗುರುಬಾಯಿ ದಾಬಾ ಅಂತ. ಕಳೆದ 25 ವರ್ಷಗಳಿಂದನೂ ಮನೆ ಒಳಗಡೆನೆ ಮನೇಲೇ ಕುಕ್ ಮಾಡಿ ಮನೆ ಒಳಗಡೆ ಒಂದು ಚಾಪೆ ಹಾಕಿ ಅಲ್ಲೇ ಫುಡ್ನ ಸರ್ವ್ ಮಾಡ್ಕೊಂಡ್ ಬರ್ತಾರೆ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ರನ್ ಮಾಡ್ಕೊಂಡ್ ಬರ್ತಾರೆ. ಯಾವುದೇ ರೀತಿಯ ರಜೆ ಇಲ್ಲ. ಲೋಕಲಿ ಸಿಕ್ಕಾಪಟ್ಟೆ ಪಾಪ್ಯುಲರು. ಸಿಕ್ಕಾಪಟ್ಟೆ ಜನ ಕಲಬುರಗಿಯಿಂದ ಬೆಂಗಳೂರಿಂದೆಲ್ಲ ಟ್ರಾವೆಲ್ ಮಾಡ್ಕೊಬಂದು ಈ ಒಂದು ಜವಾರಿ ಕೋಳಿನ ಟೇಸ್ಟ್ ಮಾಡ್ಕೊಂಡು ಹೋಗ್ತಾ ಇರೋಂಥ ಒಂದು ಜಾಗ. ನಾವು ಕೂಡ ಒಂದು ಕೋಳಿನ ಚೂಸ್ ಮಾಡಿ ಚೆನ್ನಾಗಿರೋಂಥ ಕೋಳಿನ ಒಡಿಸಿ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದಿರೋ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಓನರ್ನ ಮಾತಾಡಿಸಿ ಕೋಳಿನ ಸೆಲೆಕ್ಟ್ ಮಾಡಿ ಕಟ್ ಮಾಡಿಸಿ ಟೇಸ್ಟ್ ಮಾಡೋಣ. ಎಸ್, ಜಾಗ ಬಂದಿದ್ವಿ ಗುರುಬಾಯಿ ದಾಬಾ. ಈ ನರೋಣದಲ್ಲಿ ಸಿಕ್ಕಾಪಟ್ಟೆ ಫೇಮಸ್. Because ಇಲ್ಲೇ ಕೋಳಿ ಲೈವಲ್ಲಿ ಹಿಡಿದು ಅಲ್ಲೇ ಕಟ್ ಮಾಡಿ ಮಾಡಿಕೊಡುವಂಥದ್ದು. ನಾವು ಅವ್ರನ್ನ ಮಾತಾಡಿಸಿ ಕೋಳಿ ಕೂಡ ತೋರಿಸ್ತಾರಂತೆ, ನೋಡೋಣ ಬನ್ನಿ. ಅಮ್ಮ, ಯಾವ ಸೈಜ್ ಇದೆ ಕೋಳಿ?
ನಿಂದರ ಒಂದು ನಿಮಿಷ ಲೈಟ್ ಹಾಂ.
ಲೈಟ್ ಹಾಕ್ತೀರಾ? ಲೈಟ್ ಹಚ್ಚಿ ಹಚ್ಚಿ. ಹೆಂಗೆ ಕೆಜಿ ಲೆಕ್ಕದಲ್ಲಿ ಮಾಡ್ತೀರಲ್ಲ ಕೋಳಿ ಲೆಕ್ಕನ?
ಕೋಳಿ ಲೆಕ್ಕ.
ಎಷ್ಟು ಒಂದು ಕೋಳಿ? ಲೈಟೇ ಬರಂಗಿಲ್ಲ. ಹಾಂ, ಬಂತು.
ಬರ್ತ.
ಲೂಸ್ ಕನೆಕ್ಷನಾ? ಹಾಂ, ಹೋಗಿ ತೋರಿಸ್ತೀರಾ? ಓ, ನಾಟಿ ಕೋಳಿ ಇಲ್ಲೇ ಸಾಕೊಂಡ್ಬಿಟ್ಟಿದ್ದಾರೆ.
ಹಾಂ ರೀ.
ಎಲ್ಲ ಹುಂಜ ಅನ್ಸುತ್ತೆ.
ಎರಡೂವರೆ ಹುಂಜನವ ಎರಡು.
ಎರಡು ಇದೆ. ಓಕೆ, ಇದು ಕೆಜಿ ಲೆಕ್ಕದಲ್ಲಿ ಏನಿಲ್ಲಲ್ಲ?
ಇಲ್ರಿ.
ಒಂದು ಕೋಳಿ ಯಾವ್ದು ಬೇಕಾ ತಗೋಬೋದು.
ಹಾಂ,
ಓಕೆ, ಯಪ್ಪ ಹತ್ತತ್ರ 1.5-2 ಕೆಜಿ ಹತ್ತತ್ರ ಬರುತ್ತೆ ಗುರು. ಒಂದು ದೊಡ್ಡ ಸೈಜು ನಾಟಿ ಕೋಳಿ. ನಾವೇ ಯಾವ್ದು ಬೇಕಾದ್ರೆ ಸೆಲೆಕ್ಟ್ ಮಾಡ್ಕೋಬೋದಾ?
ಮಾಡ್ಕೋರಲ್ಲ, ನೀವು ಸರಿಯಾಗಿ ಹೊತ್ತು ಕೊಟ್ಟಿದ್ರೆ ನಿಮ್ಮ ಮನ್ಸಿಗೆ ಬಂದಿತ್ತು ರೀ.
ಓಕೆ, ಈ ಥರ ನೀವು ಬಂದು ಇಲ್ಲೇ ಕೋಳಿನ ಸೆಲೆಕ್ಟ್ ಮಾಡ್ಕೋಬೋದು. ಎಷ್ಟು ಒಂದು ಮಾಡಿಕೊಟ್ರೆ?
1000.
1000. ನೀವು ಯಾವ ಸೈಜ್ ಬೇಕಾದ್ರೆ ತಗೊಳ್ಳಿ, ಚಿಕ್ಕದಾರು ತಗೊಳ್ಳಿ, ದೊಡ್ಡದಾರು ತಗೊಳ್ಳಿ, ಸೈಜ್ಗೆ 1000 ರೂಪಾಯಿ ಇನ್ಕ್ಲೂಡಿಂಗ್ ಕಟ್ ಮಾಡಿ ಕುಕ್ ಮಾಡಿ ಕೊಡ್ತಾರೆ. ಸುಕ್ಕ ಬೇಕಾದ್ರೆ ಸುಕ್ಕ ಯಾವ ಥರ ಮಾಡ್ತೀರಾ?
ಸುಕ್ಕನೂ ಮಾಡ್ತೇವೆ ರೀ, ಸೇರೋನು ಮಾಡ್ತೇವೆ.
ಸುಕ್ಕ ಸೇರು ಎರಡು ಮಾಡ್ತೀರಾ?
ಹಾಂ,
ಓಕೆ, ಎರಡು ಸತ ಮಾಡಿ. ಊಟ ಹೆಂಗೆ?
1000 4 ಮಂದಿ ಫುಲ್ ಊಟ ರೀ.
4 ಮಂದಿಗೆ ಫುಲ್ ಊಟ.
ಹಾಂ,
ಓಕೆ, 1000 ಕೊಟ್ಟರೆ 4 ಜನಕ್ಕೆ ಫುಲ್ ಊಟ, ಅನ್ಲಿಮಿಟೆಡ್ ಆಗಿ ರೈಸು ಮತ್ತು ರೊಟ್ಟಿ ಕೊಡ್ತೀರಾ?
ಎಲ್ಲ ಹೊಟ್ಟೆ ತುಂಬ ಊಟ ರೀ, ಮನೆ ಊಟ.
ರೊಟ್ಟಿ ಕೊಡ್ತಾರೆ. ಇಲ್ಲಿ ಸೆಲೆಕ್ಟ್ ಯಾವುದು ನಮಗೆ ಯಾವ ಸೆಲೆಕ್ಟ್ ಮಾಡ್ಕೊಡೋದು, ಯಾವ್ದು ಚೆನ್ನಾಗಿರುತ್ತೆ? ನೀವೇ ಇದು ಚೆನ್ನಾಗಿದೆ.
ಇದು ಸರಿಯಾಗದ ರೀ. ಹಾಂ, ಇದು ಬ್ಯಾಡ್ರಿ,
ಇನ್ನೊಂದು ಇದು ಬೇಡ, ಸೈಜ್ ಆಗಿರೋದೇ ಕೊಟ್ಟಿದ್ದಾರೆ ಗುರು. ಹತ್ತತ್ರ ಒಂದು 2-2.25 ಕೆಜಿ ಬರುತ್ತೆ. ಕಟ್ ಮಾಡಿದ್ರೆ ನಿಮ್ಗೆ ಒಂದು 2 ಕೆಜಿ ಬರ್ಬೋದು, 2 ಕೆಜಿ 1.75 ಕೆಜಿ ಹತ್ತತ್ರ ಬರ್ಬೋದು.
ಅಷ್ಟು ಆಗಲ್ಲ ಸರ್, 1 ಕೆಜಿ ಒಳಗೆ ಹೊರಗ.
ಅಷ್ಟಾಗಲ್ಲ ಹಣ್ಣಂತೀರಾ? ಓಕೆ, ಯಪ್ಪ, ಒಂದು ದೊಡ್ಡ ಸೈಜು ಹುಂಜ ಕೊಟ್ಟಿದ್ದಾರೆ.
ಇದು ಸರಿಯಾಗ.
ನೆಕ್ಸ್ಟ್ ಕಟ್ ಮಾಡ್ತೀರಾ?
ಹಾಂ ರೀ.
ಸರಿ ಬನ್ನಿ. ಇದರ ಕಾಸ್ಟು ಒಂದು ಕೋಳಿಗೆ 1000 ರೂಪಾಯಿ. ನಾನು 2 ಕೋಳಿ ಓಡಿಸ್ತಾ ಇದ್ದೀನಿ, ಒಂದು ಸುಕ್ಕ ಒಂದು ಸಾಂಬಾರ್ಗಂತ. ಒಂದು ದೊಡ್ಡ ಸೈಜ್ ಕೋಳಿ ಗುರು ಹುಂಜ. ಯಪ್ಪ, ಒಂದು 2 ಕೋಳಿನ ಒಂದೇ ಕೈಲಿ ಎತ್ತ ತುಂಬಾ ಕಷ್ಟ ಇದೆ. ಈ ಒಂದು ಕೋಳಿ ಇವತ್ತು ನಮ್ಮ ಒಂದು ಬಲಿಪಶು ಆಗ್ತಾ ಇದೆ.
ಮಾಮ
ಕೋಳಿನ ಆಲ್ರೆಡಿ ಒಂದು ಕೋಳಿನ ಸ್ಕಿನ್ ಔಟ್ ಮಾಡಿದ್ದಾರೆ, ಇನ್ನೊಂದು ಕೋಳಿನ ಮಾಡಬೇಕು. ಹಿಂಗೆ ಸ್ಕಿನ್ ಔಟ್ ಮಾಡೇ ಕೊಡೋದಾ ಎಲ್ಲರಿಗೂ? ಓಕೆ, ನಮ್ಗೆ ಪುಕ್ಕಲ ಪಸಿಯಲ್ಲ, ಪುಕ್ಕ ಪಸಿಯಕ್ಕೆ ಹೋಗಲ್ಲ, ಜಸ್ಟ್ ಸ್ಕಿನ್ ಔಟ್ ಮಾಡಿ ಮಾಡಿಕೊಡ್ತೀರಾ. ಓಕೆ, ನಿಮ್ಗೆ 1.5-2 ಕೆಜಿ ಬರುವಂಥ ಕೋಳಿ ಸ್ಕಿನ್ ಔಟ್ ಮಾಡೋದ್ರಿಂದ 500 ಗ್ರಾಮ್ ಕಮ್ಮಿ ಆಗ್ಬೋದು. ಬಟ್ ಸ್ಕಿನ್ ಔಟ್ ಚೆನ್ನಾಗಿರುತ್ತೆ. ನಾಟಿ ಕೋಳಿಲಿ ಸ್ಕಿನ್ ಔಟ್ ಇದ್ದರೆ ಇನ್ನೂ ಮಜಾ ಇರುತ್ತೆ. ಫುಲ್ಲು ಬೇತಾಳ ಆಗೋಯ್ತು ಗುರು. ಪುಕ್ಕು ಜೊತೆಗೆ ಸಖತ್ತಾಗಿ ಕಾಣಿಸ್ತಾ ಇತ್ತು, ಇವಾಗ ಕಂಪ್ಲೀಟಾಗಿ ಬೇತಾಳ ಮಾಡಿಬಿಟ್ಟವ್ರೆ. ಇಲ್ಲೇ ಪಕ್ಕದಲ್ಲೇ ಕೋಳಿ ಇರೋದು, ಅಲ್ಲೇ ತಗೊಂಡು ಅಲ್ಲೇ ಕೂದು ಯಾವ್ದು ಬೇಕಂತ ಚೂಸ್ ಮಾಡಿಕೊಂಡ್ರೆ ಸಾಕು. ಈ ಥರ ಸ್ಕಿನ್ ಔಟ್ ಮಾಡಿ ಕೊಡ್ತಾರೆ. ನೆಕ್ಸ್ಟು
ಕೋಳಿ ಕಟ್ ಮಾಡಿ ಪಲ್ಯ ಮಾಡಮ್ರಿ.
ಓಕೆ, ನೀವೇ ಕಟ್ ಮಾಡ್ದೇನ್ರಿ?
ಹಾಂ
ಓಕೆ, ಗಂಡ ಹೆಂಡ್ತಿ ಇಬ್ಬರೇನ ಮಾಡ್ತಾ ಇರೋದು?
ಹಾಂ, ಸಸಿಗಳ ಮಗನ.
ಓಕೆ, ಫ್ಯಾಮಿಲಿ ಬಿಸ್ನೆಸ್ಸು.
ಹಾಂ ಹಾಂ
ಅಪ್ಪ, ದೊಡ್ಡ ದೊಡ್ಡ ಪೀಸೆ ಕೊಡ್ತೀರಾ ಸುಕ್ಕಗೆ.
ಹಾಂ,
ಪ್ರತಿಯೊಂದು ಸೆಟಪ್ ಇವ್ರ ಹತ್ರ ಇರುತ್ತೆ. ಬೆಳಗ್ಗೆ ಎಷ್ಟು ಗಂಟೆಗೆ?
10ಕ್ಕೆ ಚಾಲು ಸರ್, ಸಂಜೆ 10ಕ್ಕೆ
10ರಿಂದ ಸಂಜೆ 10 ತನಕ, ರಾತ್ರಿ 10ನೇ ತಾರೀಕುವರೆಗೂ 10 ಗಂಟೆವರೆಗೂ ಇರುತ್ತೆ. ಎಣ್ಣೆ ಕುಡಿಯೋರಿಗೆಲ್ಲ ಅಲೋ ಇಲ್ಲಲ್ಲ?
ನಡೀತದ್ರಿ, ಹಾಗೇನಿಲ್ಲ.
ಹಾಂ, ಬರೋರು ಬಂದು ಕುಡ್ಕೊಂಡು ಹೋಗ್ಬೋದು, ಕುಡ್ಕೊಂಡು ತಿನ್ಕೊಂಡು ಹೋಗ್ಬೋದು.
ಹಾಂ
ಓಕೆ, ಆಲ್ಕೋಹಾಲ್ ಅಲೋ ಇದೆ. ಬಟ್ ಫ್ಯಾಮಿಲಿ ಬಂದ್ರೂ ಫ್ಯಾಮಿಲಿಗೆ ಮನೆ ಒಳಗಡೆನೆ
ಹಾಂ, ಫ್ಯಾಮ್ಲಿ ನಡೀತದೆ, ಬರ್ತಾರೆ.
ಬರ್ತಾರ ಫ್ಯಾಮಿಲಿನೂ?
ಹಾಂ, ಬರ್ತಾರೆ. ಅರಿಶಿಣ ಅದ ರೀ.
ಅರಿಶಿನ ಪುಡಿ ಫಸ್ಟೇ ಮಸಾಲ ಇಟ್ಕೊಬಿಡ್ತೀರಾ ಸುಕ್ಕಾಗೆ?
ಹಾಂ, ಎಲ್ಲ ಕಲ್ಸಿಡ್ತೇವೆ ರೀ.
ಓಕೆ, ಉಪ್ಪು.
ಉಪ್ಪು. ಹ್ಞೂ,
ಸಿಂಪಲ್ ಆಗಿರುತ್ತೆ ಐಟಮ್ ಅನ್ಸುತ್ತೆ.
ಹ್ಞೂ.
ಏನದು? ಮೆಂತ್ಯ, ಕಸ್ತೂರಿ ಮೇಥಿ.
ಕಸ್ತೂರಿ ಮೆಂತ್ಯ.
ಓ, ಈ ಥರ ಪಾತ್ರೆ ಇಟ್ಬಿಟ್ಟು ಮಾಡೋದು.
ಹಾಂ ರೀ.
ಅಳ್ಳ ಬೆಳ್ಳುಳ್ಳಿ ಪೇಸ್ಟಾ?
ಹಾಂ ರೀ.
ಓಕೆ, ಮನೇಲೆ ಮಾಡ್ಕೊಳ್ಳೋದು.
ಹಾಂ ರೀ.
ನೆಕ್ಸ್ಟ್ ಏನ್ರಿ?
ಎಣ್ಣೆ.
ಅಲ್ಲೂ ಹಾಕಿರೇನ್ರಿ? ಹಾಕ್ರಿ ಹಾಕ್ರಿ ಹಾಕ್ರಿ.
ಎಣ್ಣೆ ಹಾಕ್ತೀನಿ ರೀ. ಥೋಡೆ ಹಾಕ್ಬೇಕು ರೀ ಎಣ್ಣೆ.
ಓಕೆ, ಅಂದರೆ ಸ್ವಲ್ಪ.
ಮಸಾಲೆ ಮಸಾಲೆ ಎಣ್ಣೆ ಬಿಡ್ತದೆ.
ಓಕೆ,
ಸ್ವಲ್ಪ ಕಮ್ಮಿ ಹಾಕ್ಬೇಕು ರೀ ಎಣ್ಣೆ, ಜಾಸ್ತಿ ಹಾಕ್ಬಾರ್ದು.
ಎಣ್ಣೆ ಜಾಸ್ತಿ ಹಾಕ್ಬಾರ್ದು.
ಹಾಂ,
ನಿಮ್ಮ ಕಡೆ ಎಣ್ಣೆ ಜಾಸ್ತಿ ಅಲ್ಲ?
ನಮ್ದು ಮಸಾಲೆ ಎಣ್ಣೆ ಬಿಡ್ತದೆ ರೀ ಇದು. ಮ್ಯಾಗಿನ ಎಣ್ಣೆ ಇಷ್ಟೇ ಹಾಕ್ತೇವೆ ರೀ.
ಹಾಂ, ಓಕೆ ಓಕೆ, ಇದೆ ಹಾಕಿ ಹಾಕಿ.
ಹಾಕ್ತೀನಿ ನೋಡ್ರಿ ಈಗ.
ಫಸ್ಟೇ ಮಸಾಲೆ ಮಿಕ್ಸ್ ಮಾಡಲ್ಲ, ಇಲ್ಲೇ ಪಾತ್ರೆಲೆ ಮಿಕ್ಸ್ ಆಗಬೇಕು.
ಇಲ್ರಿ. ಹಾಂ,
ಓಕೆ, ಎಷ್ಟು ನಿಮಿಷ ಬೇಕಿದು?
ಒಂದು 5-10 ನಿಮಿಷ.
ಆಮೇಲೆ ನೀರು ಹಾಕ್ಬಿಡ್ತೀರಾ?
ಹಾಂ ರೀ. ಕಷ್ಟಪಟ್ಟರೆ ಸುಖ ಸಿಗ್ತದೆ ರೀ.
ಈಸಿಯಾಗಿ ಸಿಗಲ್ಲ ಏನು.
ಹಾಂ, ಯಾವಾಗ ಭೀ ಸಿಗಲ್ಲ ರೀ.
ಏನು ನೀರು ಹಾಕಿರೇನ್ರಿ?
ಹಾಂ ಹಾಂ,
ಗರಂ ಮಾಡಿ ಹಾಕಿರಾ? ಓಕೆ, ಹಂಗೆ ಹಾಕಿದ್ರೆ
ಸ್ವಾದ ಆಗಲ್ಲ ರೀ ಅಡ್ಗೆ.
ಟೇಸ್ಟ್ ಬರಲ್ಲ.
ಹಾಂ.
ಓಕೆ, ನೀರು ಬಿಸಿ ಮಾಡ್ಕೊಂಡು ಅದು ಹಂಗೆ ಹಾಕ್ಬಿಡೋದು.
ಹ್ಞೂ.
ಒಳ್ಳೆ ಐಡಿಯಾ. ಖಾರ ಗೀರ ಏನೂ ಹಾಕಲ್ಲೇನ್ರಿ?
ಇದು ಆಮ್ಯಾಗ ರೀ.
ಮತ್ತೆ ನೀರು ಹಾಕಿರೇನ್ರಿ?
ಹಾಂ ರೀ.
ಓಕೆ, ಈ ಥರ ನೀರನ್ನ ಬಿಸಿ ಮಾಡ್ಕೊಂಡು ಅದ್ರೊಳಗಡೆ ಹಾಕ್ತಾರಂತೆ, ಟೇಸ್ಟ್ ಇನ್ನೂ ಎನ್ಹಾನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಈ ಥರ ಬಿಸಿ ನೀರನ್ನ ಹಾಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತಂತೆ.
ಹ್ಞೂ ಹ್ಞೂ ಹ್ಞೂ
ನಿಜ ಏನ್ರಿ? ಟೇಸ್ಟ್ ಚೆನ್ನಾಗಿರುತ್ತಾ? ಓಕೆ, ಯಾರಾದರೂ ನೆಕ್ಸ್ಟ್ ಟೈಮು ನಾಟಿ ಕೋಳಿ ಮಾಡಿದಾಗ ಸ್ವಲ್ಪ ತಿಳ್ಕೊಳ್ಳಿ, ಡೈರೆಕ್ಟ್ ನೀರು ಹಾಕೋದಲ್ಲ, ಬಿಸಿ ನೀರು ಮಾಡ್ಕೊಂಡು ಹಾಕಿ ಅಂತ.
ಹ್ಞೂ.
ಇದು ಸುಕ್ಕನ ಸಾಂಬಾರು? ಇದು ಸುಕ್ಕ.
ಸುಕ್ಕ.
ಇದು ಡ್ರೈ ಆಗಬೇಕಾ ಫುಲ್ಲು?
ಹ್ಞೂ.
ಖಾರದ ಪುಡಿ?
ಆಮ್ಯಾಗ ರೀ.
ಕುದಿಬೇಕ್ರಿ ಅದು ಸ್ವಲ್ಪ ಕುದೀತಂದ್ರೆ ಆಮೇಲೆ ಎಲ್ಲ ಖಾರ ಮಸಾಲೆ ಎಲ್ಲ.
ಓ, ಚೆನ್ನಾಗಿ ಕುದ್ದ ಮೇಲೆ ಖಾರ ಮಸಾಲೆ ಹಾಕೋದು.
ಹಾಂ ರೀ.
ಓಕೆ, ಮಸಾಲೆ ಖಾರ.
ಮಸಾಲೆ ಖಾರ ಅಂದಿಲ್ಲ ರೀ.
ಓಕೆ, ಸುಕ್ಕಾಗ?
ಹಾಂ ರೀ.
ಓ, ಇದೇ ಹಾಕೋದು.
ಹಾಂ ಹಾಂ, ರೆಡಿನೇ ಇರ್ತದೆ ರೀ.
ಮೊದಲು ರೆಡಿ ಮಾಡ್ಕೊಂಡಿರ್ತಾರಲ್ಲ ಫುಲ್ಲು. ತೋರಿಸಿರಿ ಸ್ವಲ್ಪ ಮೇಲೆ ಇಟ್ಬಿಟ್ಟು ಸ್ಪೂನಲ್ಲಿ. ಸ್ವಲ್ಪ ಜಾಸ್ತಿ ಐತ್ರಿ.
ಇಟ್ಟು ಹಾಕ್ತೇವೆ ರೀ.
ಓಕೆ, ಖಾರ ಬೇಕಂದ್ರೆ ಜಾಸ್ತಿ ಖಾರ ಹಾಕ್ತಾರೆ.
ನೀವು ನಿಮ್ಮ ಬೆಂಗ್ಳೂರ್ದವ್ರಿಗೆ ಇಟ್ರಿ.
ಓಕೆ, ನಮ್ಮ ಬೆಂಗಳೂರು ಇಷ್ಟೇ.
ಹಾಂ, ನಮ್ಮ ಜನಕ್ಕಾದ್ರೆ ಇಟ್ಟು ಹಾಕ್ತೇವೆ ರೀ.
ಓಕೆ, ಓಹೋ ಹೋ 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 ಹೋ, ಹೆವಿ ಖಾರ ಆಗುತ್ತೆ. ಓಕೆ ಓಕೆ,
ನಿಮಗೆ ಖಾರ ನಡೆಯಲ್ಲ ಬೆಂಗ್ಳೂರು ಮಂದಿಗೆ.
ಅದೇ ಅದೇ ಅದೇ, ಅದಕ್ಕೆ ಡಿಸೈಡ್ ಆಗ್ಬಿಟ್ಟಿದ್ದೀರಾ ಇವ್ರು ಖಾರ ತಿನ್ನಲ್ಲ ಅಂತ.
ಗೊತ್ತಾಗ್ಯದ್ರಿ, ಮಂದಿ ಭಾಳ ಬರ್ಲಿಕತ್ತಾರ ಈಗ ಬೆಂಗ್ಳೂರು ಮಂದಿ.
ಓಕೆ, ತಿಂದ್ಬಿಟ್ಟು ಅಯ್ಯೋ ಅನ್ನಕ್ಕ ಹಾಕ್ತೀರೇನ್ರಿ?
ಅಳ್ತಾರ್ರಿ, ಅಯ್ಯೇ ಅಂದ್ರೆ ಕೂಡ ಅಳ್ತಾರ್ರಿ.
ಅಳ್ತಾರ? ಅಷ್ಟು ಖಾರ ಹಾಕಿರೇನ್ರಿ?
ಖಾರ ಇರಲ್ರಿ, ಆದ್ರ ನಿಮ್ಮ ಮಂದಿಗೆ ಬೆಂಗ್ಳೂರು ಭಾಷೆ ಮಾತಾಡಿದ್ರೆ ಕಂಡು ಹಿಡಿತೇವೆ ನಾವು ಇವ್ರು ಅವ್ರೇ ಯಾರ.
ಹಾ, ನಿಮ್ಗೆ ಗೊತ್ತಾಗ್ಬಿಡುತ್ತೆ.
ಹಾಂ ರೀ.
ಓಕೆ,
ಸರಿ ಬರಲ್ಲ ಖಾರ
ಹ್ಮ್,
ಹಾಂ, ಖಾರ ತಿಂದ ಈಗ ಮತ್ತೆ ಹೋಗಿರಲ್ಲ ನೀವೇ, ನೀವೇ ಹತ್ತಿರಲ್ಲ ಒಂದ್ಸಲ.
ತಿನ್ನಕ್ಕಾಗಲ್ಲ ಇವರು. ಹಾ
ನೀವ್ ಹತ್ರ?
ಹಾ, ಖಾರ ಜಾಸ್ತಿ ಆಗಿದೆ.
ಓ, ನಮ್ಮ ಫ್ರೆಂಡು ಕನ್ನಡ ಫುಡ್ ಚಾನಲ್ ಹತ್ರ ಅಂತ ಲಾಸ್ಟ್ ಟೈಮ್ ಬಂದ್ಬಿಟ್ಟು
2 ಬಾಟಲ್ ನೀರೇ ಕುಡ್ದಾರಿ ಅವರು.
2 ಬಾಟ್ಲ್ ನೀರು. ಯಪ್ಪ, ಅಷ್ಟು ಖಾರ ಹಾಕಿರೇನ್ರಿ ಅವತ್ತು?
ಮಾಲಕರು ಮಾಡ್ಯಾರಿ, ನಮಗೆಲ್ಲ ಮಾಹಿತಿ ಅದ ರೀ.
ಹಾ
ಬೆಂಗಳೂರು ಮಂದಿಗೆ ನಮ್ಮ ಜನ, ನಾವು ಹಳ್ಳಿ ಮಂದಿದಾರ ಖಾರ ಜಾಸ್ತಿ ಉಣ್ತೀವಿ ರೀ.
ಹಾ, ನೀವು ಉತ್ತರ ಕರ್ನಾಟಕ ಅಂದ್ರೆ ಖಾರ ಅಲ್ಲ, ಹೆವಿ ಖಾರ ತಿಂತೀರಿ.
ಇಲ್ಲಿ ಜನನು ಬೆಂಗಳೂರಿಗೆ ಬಂದು ಅವರು ಸಪ್ಪಂದೆ ತಿನ್ಲಕತ್ತಾರ ಈಗ.
ಓ, ನೀವು ಹಳೆ ಜನ ಮಾತ್ರ ಖಾರ ತಿನ್ನೋದು, ನಿಮ್ ಖಾರ ಇಲ್ಲ ಅಂದ್ರೆ ತಿನ್ನಕ್ಕಾಗಲ್ಲ.
ನಾವು ಉಣ್ತೇವ್ರಪ್ಪ.
ಹಾಕಿರೇನ್ರಿ ಖಾರ?
ಹಾತೇನ್ರಿ, ನಂದು ಎಲ್ಲ ಕುದಿಲ್ರಿ ಚಂದ.
ಇನ್ನೊಂದೆರಡು ಕುದಿ ಕುದಿಬೇಕಾ?
ಹಾಂ ರೀ, ಸ್ವಲ್ಪ ನೀರು ಜಾಸ್ತಿ ಆತವ್ರಿ.
ಹಾ, ನೀರು ಕಮ್ಮಿ ತೆಗೆದ್ಬಿಟ್ಟು ಆಚೆ ತೆಗೆದ್ಬಿಟ್ಟು ಆಮೇಲೆ ಖಾರ ಹಾಕ್ತೀರಾ?
ಸುಕ್ಕ. ಹಾಂ ರೀ, ಮತ್ತೆ ಕಂಬಿದ್ರೆ ಹಾಕೊಳ್ರಿ.
ಓಕೆ, ಈ ನೀರು ಏನು ಮಾಡ್ತೀರಾ?
ಅದಕ್ಕೆ ಹಾತೇವ್ರಿ ನೀವು ಸೇರ್ಬೇಕು.
ಸಿರು ಹಾಕ್ತೀರಾ?
ಹಾಂ,
ಇದಕ್ಕ ಅದಕ್ಕ
ಹಾಕಿ ಅವ. ಹಾ ಹಾ, ಮಸಾಲೆ ಖಾರ ಏನೇನು ಇರುತ್ತೆ ಅದ್ರಲ್ಲಿ?
ಇದು ಮಿಕ್ಸ್ ಮಸಾಲ ಅಂತ ಬರ್ತದೆ ರೀ.
ಮಿಕ್ಸ್ ಮನೆ ಮಸಾಲ.
ಮನ್ಯಾಗೆ ಮಾಡ್ತೇವ್ರಿ ಎಲ್ಲ ತಯಾರು, ಖರೀದಿ ಏನೋ ತರಲ್ಲ.
ಓಕೆ,
ಸೀಕ್ರೆಟ್ ಮಸಾಲ.
ಹಾಂ ಹಾಂ ರೀ,
ಇಲ್ಲಿ ಕೈಯಲ್ಲಿ ಅರಿಯೋದಾ? ಕೈಯಲ್ಲಿ ಅರಿಯೋದಾ? ಒಳ್ಳಲ್ಲ ಇಲ್ಲ ಮಿಕ್ಸಿಲ್ಲ?
ಮಿಕ್ಸಿದಾಗ ಹಾಕ್ತೇವ್ರಿ.
ಮಿಕ್ಸಿದ ಅರಿತೀರಾ? ಮಿಕ್ಸ್ ಮಾಡಿ.
ಈಟಲ್ಲೇ ಹಾಕಿ ಮಾಡೋದಾಗ್ತದೆ ರೀ.
ಯಪ್ಪ, ಕಲರ್ ಚೇಂಜ್ ಆಗ್ತಾಯಿದೆ ನೋಡಿ ಕಂಪ್ಲೀಟಾಗಿ. ನಾರ್ಮಲ್ ಗ್ರೀನಿಶ್ ಆಗಿ ಇತ್ತು, ಲೈಟಾಗಿ ಪೇಲ್ ಯೆಲ್ಲೋ ಆರೆಂಜ್ ಆ ಟೈಪಲ್ಲಿ ಇತ್ತು, ಕಂಪ್ಲೀಟಾಗಿ ರೆಡ್ ಆಗಿ ಕನ್ವರ್ಟ್ ಆಗ್ತಾದೆ.
ಒಂದು 2 ನಿಮಿಷ ಮುತ್ತಿದ್ರೆ ಚಲೋ ಆತದ. ಮುಚ್ಚಲ್ರಿ 2 ನಿಮಿಷ.
ಹಾ, ಮುಚ್ಚ್ರಿ ಮುಚ್ಚ್ರಿ ಮುಚ್ಚ್ರಿ.
ಒಟ್ನಾಗ ಸಾಂಬಾರ್ ಕಲರ್ ಆಗ್ತಾ ಇದೆ.
ಹಾ, ಓ ಕಲರ್ ಚೇಂಜ್ ಆಗೋಯ್ತು, ಫುಲ್ಲು ಗಟ್ಟಿ ಸುಕ್ಕ ಆಗೋಯ್ತು.
ಸುಕ್ಕನೇ ಅದ ರೀ ಇದು.
ಸುಕ್ಕನದೇ. ಓಹೋ ಹೋ ಹೋ, ಯಪ್ಪ ಭಯಂಕರವಾಗಿದೆ, ಬಾಯಲ್ಲಿ ಇಟ್ಟರೆ ನೀರು ಬರ್ತಾ ಇದೆ. ಎಷ್ಟೊತ್ತು ಕುದಿಸ್ತೀರಾ?
ಹಾಂ, ಒಂದು ಸ್ವಲ್ಪ ಮುಚ್ತೇನೆ ರೀ.
ಓಕೆ ಓಕೆ, ಘಮ ಅಂತಷ್ಟು ಸೈಕಾಗಿದೆ.
ಒಂದು ಸ್ವಲ್ಪ ಹಿಂದೆಲ್ಲ ಇದು ಮಸಾಲೆ ಹಾಕ್ಬೇಕು, ಕೊಬ್ಬರಿ ರೀ.
ಮಸಾಲೆ ಏನದು? ಕೊಬ್ಬರಿನಾ?
ಹಾಂ, ಸ್ವಲ್ಪ ಹಾಕ್ಬೇಕ್ರಿ, ಭಾಳ ಹಾಕ್ಬಾರ್ದು.
ಓಕೆ, ಕಲರ್ ಒಂಥರ ಇದೆ.
ಕರಿ ಕೊಬ್ಬರಿ ರೀ.
ಓಕೆ ಓಕೆ, ಏನಕ್ಕೆ ಅದು ಹಾಕೋದು ಕೊಬ್ಬರಿ? ಇನ್ನೂ ಗಟ್ಟಿ ಬರಕ?
ಇಲ್ರಿ, ಕಲರ್ ಸರಿಯಾಗಿ ಮಾಡ್ತದ್ರಿ. ಇನ್ನ ಕಲರ್ ಚಂದ ಮಾಡ್ತದೆ.
ಹೌದಾ,
ಹಾಂ, ಕೊಬ್ಬರಿನೇ ಅದ ರೀ ಅದು.
ಕೊಬ್ಬರಿನೇ ಇದಾ? ಓಕೆ
ಒಲ್ಯಾಗ ಸುಟ್ಟೈತಿ ರೀ, ಕಪ್ ಮಾಡಿ ಸುಟ್ತೇವೆ ಕುಟ್ತೇವ್ರಿ ಅದಕ್ಕೆ.
ಓಕೆ ಓಕೆ ಓಕೆ, ವಾರೆ ವಾ.
ಇದು ಕೆಂಪು ಬರ್ತದ್ರಿ.
ಆಯಿಲೇ ಹಾಕಿಲ್ಲ ಅಲ್ಲಿ ನೋಡಿ, ಆಯಿಲ್ ನಿಮ್ಗೆ ಹೆವಿ ಕಾಣಿಸುತ್ತೆ.
ಹಾಂ, ಆಯಿಲ್ ಭಾಳ ಕಮ್ಮಿ. ಕುಡಿಯೋ ಮಂದಿಗೆ ಆಯಿಲ್ ಜಾಸ್ತಿ ಆದ್ರೆ ಹೆಂಗ್ರಿ ಪಾಪ ಊಟ ಮಾಡೋರು ಇರ್ತಾರ.
ಉಡಿಯೋ ಮಂದಿಗೆ ಆಯಿಲ್ ಜಾಸ್ತಿ ಆದ್ರೆ ಹೆಂಗ್ ಊಟ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ನೋಡಿ.
ಹಾಂ, ಕಮ್ಮಿ ಹಾಕ್ಬೇಕ್ರಿ.
ಓಕೆ, ಹಾ, ಎಷ್ಟು ಆಯಿಲ್ ಬಿಟ್ಟದೆ ನೋಡಿ ಯಪ್ಪ.
ನೋಡಿದ್ರಿ ಈಗ ಏಟ್ ಬಿಟ್ಟದ ಆಯಿಲ? ಈಗ ನೀವೇನಂತೀರಿ, ಎಣ್ಣೆ ಭಾಳ ಹಾಕ್ಬೇಡ್ರಿರ್ತೀರಿ. ನಿಮ್ಮ ಎದುರೇ ಹಾಕಿದಲ್ಲ ತೋರ್ಸಕ್ಕೆ ಅದಕ್ಕೆ.
ಎಣ್ಣೆನೇ ಹಾಕಿಲ್ಲ, ಆದ್ರೂ ಎಣ್ಣೆ ಜಾಸ್ತಿ ಬಿಟ್ಕೊಂಡಿದೆ
ಹಾಂ ಹಾಂ,
ಯಪ್ಪ.
ಈಗ ಒಂದು ಸ್ವಲ್ಪ ಇದು ಕಮ್ಮಿ ಆಗ್ಯದ್ರಿ, ಒಂದು ಸ್ವಲ್ಪ ಇದು ಹಾಕೋಬೇಕ್ರಿ ಹಿಂಗೆ.
ಎಂಟ್ರಿ. ಹಾ, ಓ ಇದು ಆ ಗ್ರೇವಿ ತೆಗೆದ್ರಲ್ಲ ಅದು.
ಹಾಂ ರೀ, ರೆಡಿ ಆಗ್ಯದ ನೋಡಿ.
ಸುಕ್ಕ ರೆಡಿ ಆಯಿತು.
ಹಾಂ,
ಓಕೆ, ತಿನ್ನೋದೇನು ಹಾಕೊಂಡು?
ಅಲ್ಲಿ ಪೇಪರ್ ಹಾಕಿ ಗಂಗಳ ಗಂಗಳ ಹಾಕಿ ಕೊಡ್ತೀವಿ ಮನ್ಯಾಗ.
ಓಕೆ, ಮನೆ ಒಳಗಡೆ ಕೊಡೋದಾ ಎಲ್ರಿಗೂ?
ಹಾಂ, ಮನೆ ಒಳಗೆ. ಇದು ಮನೆ ಊಟ ಅಂತೇಳಿ ಅದ ರೀ ಇದು.
ಓ, ಮನೆ ಊಟನೇ, ಮನೇಲೆ ಚಾಪೆ ಹಾಕಿರ್ತಾರೆ, ಮನೆ ಬಂದು ಕುತ್ಕೊಂಡು ತಿನ್ಕೊಂಡು ಹೋಗೋದು.
ಹಾಂ ಹಾಂ ಹಾಂ,
ಎಸ್, ಫೈನಲ್ ಆಗಿ ಕೋಳಿ ಇಡಿಸಿ ಕಟ್ ಮಾಡಿಸಿ ಸಾಂಬಾರು ಆಯಿತು. ಕಂಪ್ಲೀಟಾಗಿ ಒಳಗಡೆ ಸೆಟಪ್ ಕೂಡ ಮಾಡಿದ್ದಾರೆ. ಬನ್ನಿ, ಒಂದು ಮನೆ ಒಳಗಡೆ ಫಸ್ಟ್ ಟೈಮ್ ನಾನು ಮಾಡ್ತಾ ಇರೋದು ಈ ಥರ ಒಂದು ವಿಡಿಯೋನ.
ಬಗ್ಗು ಬರಬೇಕು, ಸ್ವಲ್ಪ ಬಗ್ಗು ಬನ್ನಿ, ತಲೆ ಹೊಡೆದು ಬಿಡುತ್ತೆ. ಓಹೋ, ಮನೆ ಕಂಪ್ಲೀಟಾಗಿ ಮನೆ ಗುರು ಇದು. ಕಂಪ್ಲೀಟ್ ಸೆಟಪ್ ಮಾಡಿದ್ದಾರೆ. ಈ ಒಂದು ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಸೆಟ್ ಮಾಡಿದ್ದಾರೆ. ನಾವು ಸೆಂಟ್ರಲ್ಲಿ ಕೂತ್ಕೊಳ್ಳೋಣ, ಐಟಮು ತಗೋಬರ ಕೇಳೋಣ. ಅಮ್ಮ, ಐಟಮ್ ರೆಡಿ ಆಗಿದ್ಯಾ? ಎಲ್ಲ ಆಯ್ತಾ? ಓಕೆ, ತಗೋಬನ್ನಿ. ಹಾ, ಎಸ್, ಎಲ್ಲ ಐಟಮ್ ಎಲ್ಲ ರೆಡಿ ಆಯ್ತಾ? ಇದೇನಿದು?
ಸುಕ್ಕ.
ಸುಕ್ಕ. ಅಬ್ಬಾ, ಒಂದು ಕೋಳಿದು.
ಹಾಂ.
ಯಪ್ಪ ಯಪ್ಪ, ಜವಾರಿ ಕೋಳಿ ಸುಕ್ಕ. ಎಣ್ಣೆ ಕಮ್ಮಿ ಹಾಕಿದ್ದಾರೆ, ಆದರೂ ಕೂಡ ಒಂದು ಆಯಿಲ್ ಹೆವಿ ಕಾಣಿಸ್ತಾ ಇದೆ. ಅವರು ಹಂಗೆ ನ್ಯಾಚುರಲ್ ಆಗಿ ಆಯಿಲ್ ಬಿಟ್ಕೊಳ್ಳುತ್ತೆ ಅಂತ ಹೇಳಿದ್ರು. ಇನ್ನೂ 2 ಐಟಮ್ ಬರಲಿ, ಬಂದ್ಮೇಲೆ ತಗೊಂಡು ಟೇಸ್ಟ್ ಮಾಡೋಣ. ಈ ಥರ ಒಂದು ಸೆಟಪ್ಪಲ್ಲಿ ಮನೇಲಿ ಚಾಪೆ ಹಾಕೊಂಡು ಕೂತ್ಕೊಂಡು ಈ ಥರ ಒಂದು ನಾಟಿ ಕೋಳಿ ತಿನ್ನಕ್ಕೆ ಏನೋ ಒಂಥರ ಖುಷಿ. ಎಸ್, ನಮ್ಮ ಐಟಮ್ ಎಲ್ಲ ಬಂದಿದೆ, ಕಂಪ್ಲೀಟ್ ಆಗಿ ರೆಡಿ ಮಾಡಿ ಕೊಟ್ಟಿದ್ದಾರೆ. ಫಸ್ಟು ಇಲ್ಲಿ ಸಾಫ್ಟ್ ಜೋಳದ ರೊಟ್ಟಿ ಕೊಡ್ತಾರೆ, ಅನ್ಲಿಮಿಟೆಡ್, ಯಾವುದೇ ರೀತಿಯ ಲಿಮಿಟ್ ಇರಲ್ಲ, ಎಷ್ಟು ಬೇಕಾದ್ರೂ ಇಸ್ಕೋಬೋದು. ನಮಗೊಂದು ಹತ್ತತ್ರ 10 ರೊಟ್ಟಿ ಮೇಲೆ ಕೊಟ್ಟಿದ್ದಾರೆ. ಈ ಕಡೆ ಬಂದರೆ ಚಿಕನ್ ಸುಕ್ಕ ಗುರು, ಇದು ತುಂಬ ಸ್ಪೆಷಲ್ ಐಟಮು. ಆಯಿಲೇ ಹಾಕಲ್ಲ, ಕಮ್ಮಿ ಹಾಕ್ತಾರೆ. ಆದರೂ ಕೂಡ ಒಂದು ಆಯಿಲ್ ನೋಡಿ ಎಷ್ಟು ಆಯಿಲ್ ಕಾಣಿಸುತ್ತೆ. ಸಿಕ್ಕಾಪಟ್ಟೆ ಆಯಿಲಿಶ್ ಆಗಿರುವಂಥ ಒಂದು ಸುಕ್ಕ, ಚಿಕನ್ ಸುಕ್ಕ, ನಾಟಿ ಕೋಳಿ ಚಿಕನ್ ಸುಕ್ಕ. ಇಲ್ಲಿ ಸ್ಯಾಲಡ್ ಕೊಟ್ಟಿದ್ದಾರೆ, ಇದು ಕಾಂಪ್ಲಿಮೆಂಟ್ರಿ ಬರುವಂಥ ಒಂದು ಐಟಮು, ಎಷ್ಟು ಬೇಕಾದ್ರೂ ಕೊಡ್ತಾರೆ ಇದು ಕೂಡ. ಈ ಕಡೆ ಬಂದರೆ ಇದು ಕೂಡ ಚಿಕನ್ ಗ್ರೇವಿ. ಒಂದು ಕೋಳಿಲಿ ನಾವು ಒಂದು ಸುಕ್ಕ ಮಾಡಿಸ್ದ್ವಿ, ಇನ್ನೊಂದು ಕೋಳಿಲಿ ಗ್ರೇವಿ ಮಾಡಿಸ್ದ್ವಿ. ಟೋಟಲ್ 2 ಕೋಳಿ ಓಡಿಸಿದ್ವಿ. ಆ ಪೀಸ್ ನೋಡಿ, ದೊಡ್ಡ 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 ಪೀಸ್, ಗೈಗಂಟಿಕ್ ಆಗಿರುವಂಥ ಪೀಸ್ ಹಾಕಿರ್ತಾರೆ. ಲೆಗ್ ಪೀಸ್ ಕೂಡ ಬಂದಿದೆ ಗುರು. ಯಪ್ಪ, ಸಿಕ್ಕಾಪಟ್ಟೆ ಆಯಿಲಿಶ್ ಆಗಿರುವಂಥ ಒಂದು ಚಿಕನ್ ಗ್ರೇವಿ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಇದು ಕೊಟ್ಟಿದ್ದಾರೆ, ಇದು ಪಾಪಡು, ಜೋಳ ಕಡಕ್ ರೊಟ್ಟಿ ಅಂತಾರೆ ಗೊತ್ತಾ, ಪಾಪಡ್ ಥರನೇ ಇರುತ್ತೆ, ಕಂಪ್ಲೀಟಾಗಿ ಒಣಗಿರೋಂಥ ಒಂದು ರೊಟ್ಟಿ. ನಾವು ಫಸ್ಟು ಸಾಫ್ಟ್ ಆಗಿರುವಂಥ ಒಂದು ಜೋಳದ ರೊಟ್ಟಿ, ಒಂದು ತಿನ್ನಾಗಿದೆ, ಮನೇಲೇ ತಟ್ಟಿರುವಂಥ ಒಂದು ರೊಟ್ಟಿ, ನನಗೆ ಫೋಲ್ಡ್ ಮಾಡಿ ಸೈಡಿಗೆ ಹಾಕೊಂಡು ಸುಕ್ಕ ಹಾಕೊಳ್ಳೋಣ ಗುರು. ಯಪ್ಪ, ಸಿಕ್ಕಾಪಟ್ಟೆ ಆಯಿಲು ಗುರು, ಯಪ್ಪ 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 ಯಪ್ಪ. ನೋಡ್ಬೇಕಾದ್ರೆ ಅಷ್ಟು ಸಖತ್ತು ಮಸಾಲ, ಬಾಯಲ್ಲಿ ಲಿಟ್ರಲಾಗಿ ನೀರು ಬರ್ತಾ ಇದೆ. ಹಂಗೇ ಸ್ವಲ್ಪ ಇಲ್ಲಿ ಹಾಕೊಂಡು ಇನ್ನೊಂದು ಸ್ವಲ್ಪ ಪೀಸ್ ಎತ್ಕೊಂಡು ಹಾಕೊಂಡು, ಅಯ್ಯೋ ಚೆಲ್ತಾ ಇದೆ ಗ್ರೇವಿ, ನನಗೆ ಎತ್ತಿ ಮೇಲೆ ಹಾಕೊಂಡು ತಿಂದ್ರಂತೂ ಸೈಕಾಗಿರುತ್ತೆ. ಆ ಥಿಕ್ನೆಸ್ ನೋಡಿ ನಿಮಗೆ ಗೊತ್ತಾಗುತ್ತೆ, ಆಯಿಲು ಇದೆ, ತಿಕ್ಕು ಇದೆ. ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಮಸಾಲದಲ್ಲಿ ಮಾಡುವಂಥ ಒಂದು ಚಿಕನ್ ಸುಕ್ಕ. ಫಸ್ಟು ನಾವು ರೊಟ್ಟಿ ಮುರ್ಕೊಳ್ಳೋಣ. ಪೀಸ್ ತೋರಿಸ್ತೀನಿ ನಿಮಗೆ, ಬೇಯಿಸಿರ್ತಾರೆ ಇಲ್ವೋ ಅಂತ. ನಾಟಿ ಕೋಳಿ ಗುರು, ಆದರೂ ಕೂಡ ಚೆನ್ನಾಗಿ ಬೇಯಿಸ್ಬಿಟ್ಟಿರ್ತಾರೆ. ಮುಟ್ಟಬೇಕಾದ್ರೆ ಸಾಫ್ಟಾಗಿ ಕಟ್ಟಾಗ್ತಾ ಇದೆ. ನಾಟಿ ಕೋಳಿ ಮುಕ್ಕಾಲು ಭಾಗ ಬೇಯಲ್ಲ, ಇಲ್ಲಿ ಚೆನ್ನಾಗಿ ಬೇಯಿಸ್ಬಿಟ್ಟಿದ್ದಾರೆ. ಮುಟ್ಬೇಕಾದ್ರೆ ಅಷ್ಟು ಸಾಫ್ಟು. ಫಸ್ಟ್ ನಾವು ರೊಟ್ಟಿ ಮತ್ತು ಈ ಒಂದು ಸುಕ್ಕ ಗ್ರೇವಿ, ಅದಾದಮೇಲೆ ಪೀಸಿಗೆ ಬರೋಣ. ಅಷ್ಟು ಟೆಂಪ್ಟಿಂಗ್ ಆಗಿದೆ, ಎತ್ಕೊಳ್ಳೋದೇ ಕಷ್ಟ ಆಗ್ತಾಯಿದೆ ಗುರು. ಒಂದು ಬೈಟ್. ಸುಕ್ಕ ಅಂತ ಅಷ್ಟು ಸ್ಟ್ರಾಂಗು. ಕೊಬ್ಬರಿ ಹಾಕಿರ್ತಾರೆ ಗೊತ್ತಾ, ನಾವು ಕೊಬ್ಬರಿ ಡಾಮಿನೇಷನ್ ಜಾಸ್ತಿ ಇದೆ. ಖಾರ ಗುರು, ಫಸ್ಟ್ ಬೈಟಲ್ಲೇ ಒಂದು ಸ್ವಲ್ಪ ಖಾರ ಬೂಸ್ಟ್ ಆಗುತ್ತೆ. ಅವ್ರು ಹೇಳಿದ್ರು ನೀವು ಬೆಂಗಳೂರು ಅಂತ ಕಮ್ಮಿ ಖಾರ ಹಾಕ್ತೀವಿ, ಬೆಂಗಳೂರಿಲ್ಲದೆ ಇಲ್ಲೇ ಲೋಕಲ್ ಬರ್ತಾರಲ್ಲ ಅವ್ರು ಜಾಸ್ತಿ ಖಾರ ಹಾಕ್ತೀವಿ ಅಂತ. ಕಮ್ಮಿ ಹಾಕಿದ್ರು ಕೂಡ ಒಂದು ಖಾರ ಆನ್ the ಪಾಯಿಂಟಲ್ಲಿದೆ. ಮಸಾಲ ಅಂತೂ ಅಷ್ಟು ತಿಕ್ಕು, ಸಖತ್ತಾಗಿದೆ. ಸ್ವಲ್ಪ ಟೊಮೊಟೊ ಬೇಸ್ ಅನಿಸುತ್ತೆ ಗ್ರೇವಿ. ಒಂದು ಮಸಾಲೆ ಹಾರ್ಕೊಂಡಿರ್ತಾರಲ್ಲ, ಅದು ಟೊಮೊಟೊ ಬೇಸಾಗಿ ಮಾಡಿರುವಂಥ ಒಂದು ಗ್ರೇವಿ ಥರ ಅನ್ನಿಸ್ತಾ ಇದೆ. ಬಟ್ ಹೆವಿ ಡಾಮಿನೇಟ್ ಮಾಡೋದು ಒಂದು ಮಸಾಲೆನೇ ಗುರು, ಆ ಸ್ಪೈಸಿ.
ನಾಟಿ ಕೋಳಿ ಅಂದರೆ ಮೂಳೆ, ಬರೀ ಮೂಳೆನೇ ಸಿಗುತ್ತೆ. ಪೀಸ್ನ ಸ್ವಲ್ಪ ಈ ಗ್ರೇವಿಲಿ ಡಿಪ್ ಮಾಡಿ ಒಂದು ಬೈಟು. ಸಾವಿರ ರೂಪಾಯಿಗೆ ಅರ್ಧ ಕೋಳಿನ ಸುಕ್ಕ ಮಾಡ್ತಾರೆ, ಇನ್ನರ್ಧ ಕೋಳಿನ ಗ್ರೇವಿ ಮಾಡ್ತಾರೆ. ಬಟ್ ನಾವು ಸ್ವಲ್ಪ ಜಾಸ್ತಿ ಜನ ಬಂದಿರೋದ್ರಿಂದ ಒಂದು ಕಂಪ್ಲೀಟ್ ಕೋಳಿನ ಸುಕ್ಕ ಮಾಡೋಕೆ ಹೇಳಿದ್ವಿ, ಇನ್ನೊಂದು ಕಂಪ್ಲೀಟ್ ಕೋಳಿನ ಗ್ರೇವಿ ಮಾಡೋಕೆ ಹೇಳಿದ್ವಿ. ಒಂದು ಕೋಳಿ ಕಾಸ್ಟು 1000 ರೂಪಾಯಿ. 1000 ರೂಪಾಯಿ ಕೊಟ್ಟರೆ ನಿಮಗೆ ಖಡಕ್ ರೊಟ್ಟಿ, ಸಾಫ್ಟ್ ರೊಟ್ಟಿ ಜೊತೆಗೆ ಅನ್ಲಿಮಿಟೆಡ್ ಆಗಿ ರೈಸ್ ಅಂತ ಕೊಡ್ತಾರೆ. ಲಾಸ್ಟ್ ಒಂದು ಬೈಟು ಪೀಸು ರೊಟ್ಟಿ ಎರಡು ಇಟ್ಕೊಂಡು ತಿನ್ನೋಣ. ನಾಟಿ ಕೋಳಿಲಿ ಪೀಸೇ ಸಿಗಲ್ಲ ಗುರು, ಹಂಗೇ ಒಂದು ಬೈಟ್. ಟೈಮ್ ಟು have ಖಡಕ್ ರೊಟ್ಟಿ. ಇದನ್ನ ಗ್ರೇವಿಲಿ ತಿನ್ನೋಣ ಅಂತ ಇಟ್ಕೊಂಡೆ, ಅದಕ್ಕೆ ಎಲ್ಲನೂ ಬೇಕ್ ಮಾಡಿ ಪಾಪಡ್ ಥರ ಹೊಡೆದಾಕೊಳ್ಳೋಣ. ಹಾಗೆ ತಿಂದರೆ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಗಟ್ಟಿ ಇರುತ್ತೆ. ಸ್ವಲ್ಪ ಈ ಥರ ನೀಟಾಗಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹಾಕ್ಕೊಂಡು ಈ ಒಂದು ಗ್ರೇವಿ, ಚಿಕನ್ ಗ್ರೇವಿ ಕೊಟ್ಟಿದ್ದಾರೆ, ಸ್ವಲ್ಪ ಹತ್ತಿರ ಹೇಳ್ಕೊಳ್ಳೋಣ. ಯಪ್ಪ ಸಿಕ್ಕಾಪಟ್ಟೆ ಆಯಿಲು ಗುರು, ಆಯಿಲೇ ಹಾಕಲ್ಲ ಅಂದರು. ಅಬ್ಬಬ್ಬಬ್ಬ, ಲೆಗ್ ಪೀಸು ನೋಡೋಕ್ಕೆ ಎಷ್ಟು ಸಖತ್ತಾಗಿದೆ. ಒಂದು ಲೆಗ್ ಪೀಸು, ಅದ್ರ ಜೊತೆ ಒಂದು 3-4 ಪೀಸ್ ಚಿಕನ್ನು ಹಂಗೆ ಹಾಕ್ಕೊಂಡು ಮೇಲ್ಗಡೆ ಮಿಕ್ಸ್ ಆಗಿರುವಂಥ ಮಸಾಲ ಗ್ರೇವಿನ ಹಂಗೇ ಉಯ್ಕೊಂಡು ಫುಲ್ಲು ಡಿಪ್ ಮಾಡಿಬಿಟ್ರೆ ಆ ಒಂದು ರೊಟ್ಟಿ ಏನಿದೆಯಲ್ಲ ನೀಟಾಗಿ ಸಾಫ್ಟ್ ಆಗ್ಬಿಡುತ್ತೆ, ಕಡಕಿರೋ ಸಾಫ್ಟ್ ಆಗ್ಬಿಡುತ್ತೆ. ಆಗ ತಿನ್ನೋಕೆ ಚೆನ್ನಾಗಿರುತ್ತೆ. ನಮ್ಮ ಬೆಂಗಳೂರಿಂದ ಬರೋರಿಗೆ ಖಡಕ್ ರೊಟ್ಟಿನ ಹಂಗೆ ಕೊಟ್ಟರೆ ತಿನ್ನೋದು ತುಂಬ ಕಷ್ಟ. ಈ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಒಂದು ಗೈಗಂಟಿಕ್ ಆಗಿರುವಂಥ ಒಂದು ಲೆಗ್ ಪೀಸು, ನಾಟಿ ಕೋಳಿ ಲೆಗ್ ಪೀಸು, ಪೀಸ್ನ ತೋರಿಸ್ತೀನಿ ರೀ ನಿಮಗೆ. ಆಹಾ, ಬಿಸಿ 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 ಬಿಸಿಯಾಗಿ ತಂದು ಕೊಟ್ಟರು. ಬಿಸಿ ಬಿಸಿಯಾಗಿದೆ ಐಟಮು, ಕೈಯಲ್ಲಿ ಮುಟ್ಟಕ್ಕೆ ಆಗ್ತಾಯಿಲ್ಲ. ಆಹಾ ಹಾ, ಮೀಟಂತೂ ಪ್ರಾಪರಾಗಿ ಬೇಯಿಸ್ಬಿಟ್ಟಿರ್ತಾರೆ ಗುರು. ಹಂಗೆ ಸೈಡ್ಗಿಟ್ಟು ಈ ಒಂದು ಗ್ರೇವಿಲಿ ನೀಟಾಗಿ ಒಂದು ಖಡಕ್ ರೊಟ್ಟಿನ ಡಿಪ್ ಮಾಡಿ, ಬಿಸಿ ಇದೆ ಗುರು ಸಿಕ್ಕಾಬಟ್ಟೆ. ಈ ಥರ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಒಂಥರ ಖುಷಿ ಆಗುತ್ತೆ. ನಾವು ಎಲ್ಲ ಶೂಟಲ್ಲೂ ಆರೋಗ್ಯ ತಿಂತೀವಿ, ಇಂಥ ಒಂದು ಜಾಗಗಳು ಮಾತ್ರ ಬಿಸಿ ತಿನ್ನೋಕ್ಕಾಗುತ್ತೆ. ಒಂದು ಬೈಟು ಬಿಸಿ ಸುಡ್ತಾ ಇದೆ. ಮಸಾಲೆ ಅಂತೂ ಸ್ಟ್ರಾಂಗು, ಸ್ಪೈಸು ಸ್ವಲ್ಪ ಸಟ್ಲಾಗಿ ಹಾಕಿದ್ದಾರೆ, ಬಟ್ ಆದರೂ ಕೂಡ ಸ್ಪೈಸಿನೆಸ್ ಫೀಲ್ ಆಗುತ್ತೆ. ಒಂದು ಖಡಕ್ ರೊಟ್ಟಿನ ಈ ಥರ ನೀಟಾಗಿ ಸೋಕ್ ಮಾಡ್ಬಿಟ್ಟು ತಿಂದರೆ ನಿಜ ಚೆನ್ನಾಗಿರುತ್ತೆ. ಪ್ರಾಪರಾಗಿ ಮಸಾಲೆ ಹಿಡಿದಿರುತ್ತೆ. ತಿನ್ಬೇಕಾದ್ರೆ ರೊಟ್ಟಿ ತಿಂತೀನಿ ಅನ್ನೋ ಒಂದು ಫೀಲ್ ಸಿಗುತ್ತೆ. ಹಂಗೆ ಸ್ವಲ್ಪ ಈ ತಿಕ್ಕಾಗಿರುವಂಥ ಗ್ರೇವಿನ ತೊಗೊಂಡು ಇನ್ನೊಂದು ಬೈಟ್ ಮಾಡಿ ಪೀಸ್ಗೆ ಬರೋಣ. ಬಾಂಬ್ ಐಟಮ್ ಲೆಗ್ ಪೀಸ್ ಅಂತ ಕೊಟ್ಟಿದ್ದಾರೆ. ನೀವು ಯಾವುದೇ ಐಟಮ್ ತಗೊಳ್ಳಿ, ಸುಕ್ಕ ತಗೊಳ್ಳಿ, ಇಲ್ಲ ಸಾಂಬಾರು ಮಾಡಿಸ್ಕೊಳ್ಳಿ, ಎರಡರಲ್ಲೂ ಕೂಡ ಲೆಗ್ ಪೀಸ್ನ ಕಟ್ ಮಾಡಿದೆ ಒಂದು ದೊಡ್ಡ ಪೀಸ್ನ ಹಾಕಿರ್ತಾರೆ. ನಮಗೂ ಕೂಡ ಲೆಗ್ ಪೀಸ್ ಬಂದಿದೆ.
ಮಸಾಲೆ ಅಂತೂ ನಿಮಗೆ ಹೆವಿಯಾಗಿರುತ್ತೆ. ಕಚ್ಬೇಕಾದ್ರೆ ತುಟಿ ಪೂರ್ತಿ ಒಂದು ಮಸಾಲ ಅಂಟ್ಕೊಳ್ಳುತ್ತೆ ಅಂತ ಹೇಳ್ಬೋದು. ಅಷ್ಟು ಮಸಾಲೆ ಹಾಕಿರ್ತಾರೆ. ಒಂದು ಸ್ಟ್ರಾಂಗ್ ಮಸಾಲೆ ಮಾಡ್ಕೊಡೋಂಥ ನಾಟಿ ಕೋಳಿ. ನಾಟಿ ಕೋಳಿದೊಂದು ಹೊಲಸು ಬರುತ್ತೆ ಗೊತ್ತಾ, ಒಂದು ಫ್ಲೇವರು. ಆ ನಾಟಿ ಕೋಳಿ ಫ್ಲೇವರ್ ಕಂಪ್ಲೀಟ್ ಆಗಿಲ್ಲ. ಕಂಪ್ಲೀಟಾಗಿ ಮಸಾಲ ಡಾಮಿನೇಷನು, ಆ ಒಂದು ಮಸಾಲ ಫ್ಲೇವರು ಜಾಸ್ತಿ ಇದೆ. ಲಿಟ್ರಲಾಗಿ ಕುಕ್ ಮಾಡ್ಬೇಕಾದ್ರೆ ಆಚೆ ನಿಂತ್ಕೊಂಡಿರ್ಬೇಕಾದ್ರೆ ಹೆವಿ ಸ್ಮೆಲ್ಲು, ಆ ಘಮ ಅಂತೂ ಅಷ್ಟು ಸಖತ್ತಾಗಿತ್ತು, ಬಾಯಲ್ಲಿ ನೀರು ಬರ್ತಾ ಇತ್ತು. ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿದೆ. Worth taste. 1000 ರೂಪಾಯಿಗೆ ಆರಾಮಾಗಿ 4 ಜನ ಬಂದು ತಿನ್ಕೊಂಡು ಹೋಗ್ಬೋದು. ಹಾಗೆ ಸ್ವಲ್ಪ ರೊಟ್ಟಿ ಮತ್ತು ಪೀಸ್ ಇಟ್ಕೊಂಡು ತಿನ್ನೋಣ. ಆಹಾ, ಪೀಸ್ ಅಂತೂ ಪ್ರಾಪರಾಗಿ ಬೇಯಿಸಿದ್ದಾರೆ ಗುರು. ಟೈಮ್ ಕೊಟ್ಬಿಡ್ಬೇಕು ಕೋಳಿ ಹಿಡಿದು ಕಟ್ ಮಾಡಿ ಕೊಡೋಕ್ಕೆ. ಮಿನಿಮಮ್ 1 ಅವರ್ ಇಲ್ಲಿ ಬಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಒಂದು ಪ್ರಾಪರಾಗಿರುವಂಥ ನಾಟಿ ಕೋಳಿನ ತಿನ್ಕೊಂಡು ಹೋಗ್ಬೋದು. ಬಂದರು ಆಯಿಲ್ ಹಾಕಿರ್ತಾರೆ, ಆಯಿಲ್ ಹಾಕಿರ್ತಾರೆ ಗೊತ್ತಾ, ಅಲ್ಲಿ ಇಟ್ಟರೆ ನಿಮಗೆ ಲೈಟಾಗಿ ಫೀಲ್ ಆಗುತ್ತೆ, ಹೆವಿ ಆಯಿಲ್ ಅಂತ ಅನ್ಸಲ್ಲ. ಬಟ್ ಸ್ವಲ್ಪ ಆಯಿಲ್ ಡಿಪ್ ಮಾಡ್ಕೊತಿದ್ರೆ ನಿಮ್ಗೆ ಈ ಥರ ನನಗೆ ಕೆಮ್ಮು ಬಂತಲ್ಲ, ಆ ಥರ ಕೆಮ್ಮು ಬರೋದಂತ ಗ್ಯಾರಂಟಿ. ಈಗ ರೈಸ್ ಹಾಕ್ಸ್ಕೊಂಡು ಟೇಸ್ಟ್ ಮಾಡೋಣ. ಅಮ್ಮ ರೈಸ್ ರೈಸ್ ಅದು ಅನ್ಲಿಮಿಟೆಡ್ ರೀ, ಮಾತಾಡ್ತಾ ಇಲ್ಲ ಅಂಕಲ್. ಅನ್ಲಿಮಿಟೆಡಾ? ತಗೊಬರಕ್ಕೆ ಹೋಗಿದ್ದಾರೆ. ಬಿಸಿ ಬಿಸಿ ರೈಸು ಆ ಕಡೆ ರೆಡಿ ಮಾಡ್ತಾರೆ. ಸೌದೆ ಒಲೆಯಲ್ಲೇ ಪ್ರತಿಯೊಂದು ಐಟಮ್ ಕುಕ್ ಮಾಡಿಕೊಡೋದು. ಇನ್ ಕೇಸ್ ಎಮರ್ಜೆನ್ಸಿ ಜಾಸ್ತಿ ಜನ ಬಂದುಬಿಟ್ರೆ ಗ್ಯಾಸ್ ಒಲೆಯಲ್ಲಿ ಮಾಡ್ತಾರೆ. ಬಟ್ ಬರೋ ಮುಕ್ಕಾಲು ಭಾಗ ಜನಕ್ಕೂ ಅವರೇ ಕಟ್ ಮಾಡಿ, ಕಣ್ಮುಂದೆನೇ ಕಟ್ ಮಾಡಿ, ಕಣ್ಮುಂದೆನೇ ಸೌದೆ ಒಲೆಯಲ್ಲಿ ಕುಕ್ ಮಾಡಿ ಕೊಡುವಂಥದ್ದು. ಬಂದು ಆಚೆ ಬಂದು ನಿಂತ್ಕೊಂಡಾಗಲೇ ರೆಡಿ ಮಾಡ್ಬೇಕಾದ್ರೆ ಹೆವಿ ಘಮ ಇರುತ್ತೆ. ಆ ಘಮನ ನಿಮಗೆ ಒಂದು ಕ್ರೇವಿಂಗ್ ಕ್ರಿಯೇಟ್ ಮಾಡ್ಬಿಡುತ್ತೆ ಅಂತ ಹೇಳ್ಬೋದು. ಒಂದು ಹಳೆ ಹಳೆ ಜಾಗ, 25 ವರ್ಷ ಆಗಿದೆ ಒಂದು ಮನೆ ಸೆಟ್ಟಲ್ಲಾಗಿ, ಮನೆಯಲ್ಲೇ ಯಾವುದೇ ರೀತಿಯ ಬೋರ್ಡ್ ಗಿಡ, ರೈಸ್ ಯಾವುದೇ ರೀತಿಯ ಬೋರ್ಡ್ ಗಿಡಲ್ದೆ ಯಾರನ್ನೇ ಕೇಳಿದ್ರು ಕೂಡ ನರೋಣ ಎಕ್ಸಾಕ್ಟ್ ಒಂದು ಕಲಬುರಗಿಂದ ಒಂದು 20-25 ಕಿಲೋಮೀಟರ್ ಟ್ರಾವೆಲ್ ಮಾಡ್ಕೊಬಂದ್ರೆ ನರೋಣ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಬಂದು ಈ ಗುರುಬಾಯಿ ಧಾಬಾ ಅಂತ ಕೇಳಿದ್ರೆ ಇದರ ಎಕ್ಸಾಕ್ಟ್ ಲೊಕೇಶನ್ ತಿಳಿಸ್ತಾರೆ. ಊರೊಳಗಡೆ ಸ್ವಲ್ಪ ಬರಬೇಕು. ಕಾರ್ ಪಾರ್ಕಿಂಗ್ ಇಲ್ಲ, ಅಷ್ಟೊಂದು ಫೆಸಿಲಿಟಿ ಇರಲ್ಲ. ಬೈಕಲ್ಲಿ ಬಂದ್ರೆ ಆರಾಮ ಟೇಸ್ಟ್ ಮಾಡ್ಕೊಂಡು ಹೋಗ್ಬೋದು. ಕಾರ್ಲಿ ಬರ್ತೀನಿ ಅಂದರೆ ಈ ನರೋಣ ಊರು ಎಂಟ್ರೆನ್ಸ್ ಇದೆಯಲ್ಲ, ಆ ಒಂದು ಜಾಗದಲ್ಲಿ ಕಾರ್ನ ಪಾರ್ಕ್ ಮಾಡಿ ನಡ್ಕೊಂಬರ್ಬೇಕಿರುತ್ತೆ. ಬಂದು ಟೇಸ್ಟ್ ಮಾಡ್ಕೊಂಡು ಹೋಗೋಕೆ ಒಂದು ಒಳ್ಳೆ ಜಾಗ. ಆಲ್ಕೋಹಾಲ್ ಕೂಡ ಅಲೋ ಮಾಡ್ತಾರೆ. ಬಟ್ ಫ್ಯಾಮಿಲಿಗೆ ಅಲ್ಲೊಂದು ಆಂಬಿಯನ್ಸ್, ಆ ಕಡೆ ಒಂದು ಆಂಬಿಯನ್ಸ್ ಇದೆ, ಈ ಕಡೆ ಒಂದು ಆಂಬಿಯನ್ಸ್ ಇದೆ. ಫ್ಯಾಮಿಲಿ ಬಂದರೆ ಆರಾಮಾಗಿ ಒಂದು ಜಾಗದಲ್ಲಿ ಕೂತ್ಕೊಂಡು ಸೆಟ್ಲಾಗಿ ತಿನ್ಕೊಂಡು ಹೋಗ್ಬೋದು. ಆಲ್ಕೋಹಾಲ್ ಕೂಡ ಅಲೋ ಮಾಡೋದ್ರಿಂದ ಆ ಕಡೆ ಸ್ವಲ್ಪ ಅವರು ಕೂಡ ಬಂದು ಟೇಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಯಾವುದೇ ಥರದ ರೆಸ್ಟ್ರಿಕ್ಷನ್ ಇರಲ್ಲ. ಐಟಮ್ ತೊಗೊಂಬರ್ತಾರಾ, ಬರಲಿ. ನಾನು ಹೇಳಿ ಒಂದು 10 ನಿಮಿಷ ಆಯಿತು, ಪಾಪ ಹುಡುಕ್ತಾ ಇದ್ದಾರೆ ಅನ್ಸುತ್ತೆ. ಹಾಂ, ಬಂದರು ಬಂದರು. ರೈಸು ಇದು ಕೂಡ ಅನ್ಲಿಮಿಟೆಡಾ?
ಹಾಂ,
ಇದಕ್ಕೆ ಯಾವುದೇ ಲಿಮಿಟ್ ಇಲ್ಲ, ಎಷ್ಟು ಜೊತೆ ಕೇಳಿದ್ರು ಕೊಡ್ತೀರಾ?
ಏನಿಲ್ಲ, ಹೊಟ್ಟೆ ತುಂಬ ಊಟ ಮಾಡೋದು.
ಹೊಟ್ಟೆ ತುಂಬ ಊಟ ಮಾಡೋದು. ಓಕೆ, ರೈಸು ನಿಮ್ಮ ಆಪ್ಷನು, ಎಷ್ಟು ಬೇಕಾದ್ರೂ ಹಾಕೋಬೋದು. ನಾನು ಸ್ವಲ್ಪ ಹಾಕ್ಕೊತೀನಿ, ಹಾಗೆ ಸ್ವಲ್ಪ ಹಾಕ್ಕೊಂಡು. ಆಹಾ, ಇದು ಕೂಡ ಅನ್ಲಿಮಿಟೆಡ್, ಯಾವುದೇ ಥರದ ಲಿಮಿಟ್ ಅನ್ನೋದಿಲ್ಲ. ರೈಸ್ ಆಗಲಿ ರೊಟ್ಟಿ ಆಗಲಿ ನೀವು ಎಷ್ಟು ಬಾರಿ ಬೇಕಾದ್ರೆ ಕೇಳಿದ್ರೆ ಅಷ್ಟು ಬಾರಿ ಹಾಕ್ತಾನೆ ಇರ್ತಾರೆ. ಹಂಗೆ ಇದನ್ನ ಇಟ್ಟು ಗ್ರೇವಿ ನೋಡಿ, ಆ ಥಿಕ್ನೆಸ್ ಹಂಗೆ ಇದೆ, ಮೇಲೆ ಆಯಿಲ್ ಕೂಡ ಹಂಗೆ ಕಾಣಿಸ್ತಾ ಇದೆ. ಜಸ್ಟ್ ಗ್ರೇವಿ ಪೋರ್ ಮಾಡಿಕೊಂಡು ಅದ್ರ ಮೇಲೆ ಸುಕ್ಕ ಹಾಕ್ಕೊಳ್ಳೋಣ, ಸುಕ್ಕ ಚೆನ್ನಾಗಿರುತ್ತೆ. ಆಹಾ ಆಹಾ, ಒಂದು ತಿಕ್ ಗ್ರೇವಿ, ಆಯಿಲಿಶ್ ಆಗಿರುವಂಥ ಗ್ರೇವಿ ರೈಸಿಗೆ ಒಳ್ಳೆ ಕಾಂಬೋ ಆಗಿರುತ್ತೆ. ಹಾಗೆ ಒಂದು ಪೀಸು ಈ ಒಂದು ಸುಕ್ಕ ಆಹಾ, ಮಟನ್ ಸುಕ್ಕ, ಚಿಕನ್ ಸುಕ್ಕ ಏನೇ ಸಿಕ್ಕಿದ್ರು ಕೂಡ ರೈಸ್ಗೆ ಅಷ್ಟು ಅಚ್ಚುಕಟ್ಟಾಗಿರುತ್ತೆ. ಹಾಕ್ಕೊಂಡು ಒಂದು ಪೀಸ್ ಹಾಕೊಳ್ಳೋಣ. ಓಹೋ ಹೋ ಹೋ ಹೋ, ಹಂಗೆ ಸ್ವಲ್ಪ ಸುಕ್ಕದ ಗ್ರೇವಿ ಈ ಒಂದು ಗ್ರೇವಿ ಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಹಾಕೊಳ್ಳೋಣ. ಯಾಕಂದರೆ ಇದು ಸಾಂಬಾರು ಲೈಟಾಗಿ ಸ್ಪೈಸಿ ಕಮ್ಮಿ ಇದೆ, ಬಟ್ ಸುಕ್ಕ ಸ್ಪೈಸಿ ಜಾಸ್ತಿ ಇರೋದ್ರಿಂದ ನೀಟಾಗಿ ಮಿಕ್ಸ್ ಮಾಡಿ ಬಿಸಿ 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 ಬಿಸಿಯಾಗಿ ತಿನ್ನೋಕ್ಕೆ ಏನೋ ಒಂಥರ ಖುಷಿ. ಹಾ ಹಾ, ರೈಸು ಬಿಸಿ ಇದೆ, ಸಾಂಬಾರು ಬಿಸಿ ಇದೆ. ಯಪ್ಪಾ, ಫಸ್ಟ್ ಟೈಮು ನನ್ನ ಬ್ಲಾಗಿಂಗ್ ಹಿಸ್ಟ್ರಿಯಲ್ಲಿ ಇಷ್ಟು ಬಿಸಿ ಬಿಸಿಯಾಗಿ ಇಷ್ಟು ಫಾಸ್ಟಾಗಿ ಐಟಮ್ನ ಟೇಸ್ಟ್ ಮಾಡ್ತಾ ಇರೋದು. ಆಹಾ, ಥಿಕ್ನೆಸ್ ಪ್ರತಿಯೊಂದು ಕಾಳು ಕೂಡ ಒಂದು ಮಸಾಲೆ ಇಟ್ಕೊಂಡಿರುತ್ತೆ. ಒಂದು ಬೈಟ್ ಮಾಡೋಣ. ಆ ಕೊಬ್ಬರಿ ಡಾಮಿನೇಷನು, ನಾನು ಒಂದು ಸುಕ್ಕದು ಗ್ರೇವಿ ಹಾಕೊಂಡಿದ್ದಲ್ಲ, ಅದು ಹೆವಿ ಡಾಮಿನೇಟ್ ಮಾಡುತ್ತೆ, ಸ್ಪೈಸಿ ಕೂಡ ಬ್ಯಾಲೆನ್ಸ್ ಮಾಡುತ್ತೆ. ಪ್ರಾಪರಾಗಿ ಒಂದು ಮಸಾಲ ಈ ಒಂದು ಕಾಳುಗೆಲ್ಲ ಇಟ್ಕೊಂಡಿರುತ್ತೆ ಅಕ್ಕಿ ಕಾಳಿಗೆ. ತಿನ್ಬೇಕಾದ್ರೆ ಚೆನ್ನಾಗಿದೆ. ಒಂಥರ ಈ ಒಂದು ಕೊಬ್ಬರಿ ಬೇಸ್ಡ್ ಸಾಂಬಾರು ಇದ್ದರೆ ಯಾವ ಥರ ಇರುತ್ತೋ ಆ ಥರ ಒಂದು ಫೀಲ್ ಕೊಡ್ತಾ ಇದೆ. ಹಾಗೆ ಸ್ವಲ್ಪ ಸುಕ್ಕ ಪೀಸ್ನ ತೊಗೊಂಡು ಹಿಂಗೆ ರೈಸ್ ಮೇಲೆ ಇಟ್ಟು ಹಂಗೆ ಸ್ವಲ್ಪ ಗ್ರೇವಿನ ಸ್ವಲ್ಪ ಹಾಕ್ಕೊಂಡು ತಿಂದರೆ ಅಲ್ಟಿಮೇಟ್ ಆಗಿರುತ್ತೆ. ಬೆಂಕಿ ಪೀಸ್ ಅಂತೂ ಬೆಣ್ಣೆ ಬೆಣ್ಣೆ ಥರ ಬೇಯಿಸ್ಬಿಟ್ಟಿರ್ತಾರೆ. ಕಚ್ಬೇಕಾದ್ರೆ ಪ್ರಾಪರಾಗಿ ಅದು ಸ್ಮ್ಯಾಶ್ ಆಗುತ್ತೆ. ನಾಟಿ ಕೋಳಿ ತಿಂತಾಯಿದೀವೋ ಈ ಫಾರ್ಮ್ ಕೋಳಿ ತಿಂತಾಯಿದೀವೋ ಅನ್ನೋ ಫೀಲು ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗಲ್ಲ, ಅಷ್ಟು ಪ್ರಾಪರಾಗಿ ಬೇಯಿಸ್ಬಿಟ್ಟಿರ್ತಾರೆ. ಫಾರ್ಮ್ ಕೋಳಿ ಏನು ಬೆಂದೋಗಿರ್ತಾರೆ ಅದೇ ಒಂದು ಕೈಂಡಲ್ಲಿ ಇದನ್ನು ಬೇಯಿಸಿರ್ತಾರೆ. ನಾಟಿ ಕೋಳಿ ಮುಕ್ಕಾಲು ಭಾಗ ಹಳ್ಳಿಗಳಲ್ಲಿ ಮಾಡಿದಾಗ ಬೇಯಿಸಿರಲ್ಲ, ಇಲ್ಲಂತೂ ಪ್ರಾಪರಾಗಿ ಬೇಯಿಸಿದ್ದಾರೆ. ಅದೊಂದು ಫೀಲ್ ಮಾಡ್ಕೊಂಡು ತಿನ್ಬೋದು. ಟೇಸ್ಟು ಕೂಡ ಅಷ್ಟು ಸಖತ್ತಾಗಿದೆ ಗುರು. ಪೀಸ್ ಜೊತೆಗೆ ಇಟ್ಕೊಂಡು ತಿನ್ನೋಗಂತೂ ಅಷ್ಟು ಅಲ್ಟಿಯಾಗಿದೆ. ಬೆಂಕಿ. ಈ ಒಂದು ಜಾಗದ ಬಗ್ಗೆ ಹೇಳ್ಬೇಕಂದ್ರೆ ನಾನು ಹೇಳಿದ್ನಲ್ಲ, ಕಲಬುರಗಿಯಿಂದ ಎಕ್ಸಾಕ್ಟಾಗಿ ಒಂದು 26 ಕಿಲೋಮೀಟ್ರು ನರೋಣ. ನರೋಣ ಒಳಗಡೆ ಗುರುಬಾಯಿ ಧಾಬಾ, ಯಾರನ್ನೇ ಕೇಳಿದ್ರು ಕೂಡ ಹೇಳ್ತಾರೆ. ನೀವು ಬಂದು ಇಲ್ಲಿ ಟೇಸ್ಟ್ ಮಾಡಿದರೆ ನಿಮಗೆ ಟೇಸ್ಟ್ ಹೆಂಗಿತ್ತು ಅಂತ ಕಮೆಂಟ್ ತಿಳಿಸಿ. ನೀವು ಟೇಸ್ಟ್ ಮಾಡಿಲ್ಲ ಅಂದರೆ ಕಲಬುರಗಿ ಕಡೆ ಬಂದರೆ ಅಥವಾ ಈ ಕಡೆ ಟ್ರಾವೆಲ್ ಮಾಡ್ತಾಯಿದ್ರೆ, ಇಲ್ಲಿಂದ ಸೋಲಾಪುರ್ಗೆ ಹೋಗೋ ಒಂದು ಮೇನ್ ರೋಡು, ಆ ಮೇನ್ ರೋಡಲ್ಲಿ ಟ್ರಾವೆಲ್ ಮಾಡ್ತಾಯಿದ್ರೆ ಒಂದು ಬಾರಿ ವಿಸಿಟ್ ಮಾಡಿ ನೋಡಿ, ಪಕ್ಕ ಟು ಪಕ್ಕ ಇಷ್ಟಪಡ್ತೀರಾ. ಸೊ ನಾನು ಕೂಡ ವೀಡಿಯೋ ಮುಗಿಸ್ಕೊಂಡು ಹೊರ್ಡ್ತೀನಿ. ಐಟಮ್ ಎಲ್ಲ ಖಾಲಿ ಮಾಡಿ ಫ್ರೆಂಡ್ಸ್ ಬಂದಿದ್ದಾರೆ, ಎಲ್ಲರೂ ಟೇಸ್ಟ್ ಮಾಡ್ಕೊಂಡು ಹೊರಡೋಂಥ ಟೈಮ್ ಆಯಿತು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Because ಈ ವರ್ಷದ ಪ್ಲಾನ್ ಹೇಳಿದ್ನಲ್ಲ, ಆಲ್ ಓವರ್ ಕರ್ನಾಟಕ ಪ್ರತಿಯೊಂದು ಜಿಲ್ಲೆಗೂ ಬರ್ತೀವಿ. ಆ ಜಿಲ್ಲೆಯಿರುವಂಥ ಫುಡ್ನ ಟೇಸ್ಟ್ ಮಾಡೋಂಥ ಪ್ಲಾನ್ ಇದೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಿಮ್ಮ ಊರಲ್ಲಿ ಫೇಮಸ್ ಆಗಿರುವಂಥ ಫುಡ್ನ ನಮಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ಆ ಕಡೆ ಬಂದಾಗ ಟ್ರೈ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಕಮೆಂಟ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ ಅಂತ ಹೇಳ್ತಾ ನಾನು ಕೂಡ ಹೊರಡ್ತೀನಿ. Take care, bye.